Hi friends, good morning, ಶುಭೋದಯ. ಇವತ್ತು ಸಂಡೇ, ನಾವು ಲೇಟಾಗಿದ್ವಿ ಗಾಯ್ಸ್. ಈಗ ಎದ್ದು ಸ್ವಲ್ಪ ಲೇಟ್ ಆಯಿತು. ಸೊ ಎದ್ಬಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗಿ ಹೀಗೆ ಪಾಪುನ ಎತ್ಕೊಂಡಿದ್ದೀನಿ. ಇಳಿಗೆ ಇವಾಗ ತಿಂಡಿ ತಿನ್ನಿಸ್ಬೇಕು. ಸೊ ತಿಂಡಿ ತಿನ್ನಿಸಿ ಆದಮೇಲೆ ನೋಡೋಣ ಇವತ್ತಿನ ರುಟೀನ್ ನಮ್ಮದು ಹೇಗಿರುತ್ತೆ ಅನ್ನೋದು. ಎಲ್ಲರಿಗೂ ಹಾಯ್ ಹೇಳು. Hi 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 hi. <laughs> ಇವತ್ತಿನ ಒಂದು ವ್ಲಾಗ್ನ ನಾವು ಒಂದು ಹಾಡಿನ ಮೂಲಕ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಗಾಯ್ಸ್. ಒಂದು ಹಾಡು ಹೇಳಬೇಕು ಅಂತ ನಿಮಗೋಸ್ಕರ. ನೋಡೋಣ ಹೇಗಿರುತ್ತೆ. ಒಂದು ಗಣೇಶನ ಸ್ತುತಿಯೊಂದಿಗೆ ನಮ್ಮ ಈ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ಗಾಯ್ಸ್. ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ವಿಡಿಯೋನ ತುಂಬ ಜನ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ. ಹೀಗೆ ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಗಾಯ್ಸ್. ಈಗ ನಿಮಗೋಸ್ಕರ ಒಂದು ಹಾಡನ್ನು ಹಾಡಬೇಕು ಅಂತ ಅಂದ್ಕೊಂಡಿದ್ದೆ, ಆಗ ಹೇಳಿದ್ದೆ ನಾನು ಹಾಡು ಹೇಳ್ತೀನಿ ಅಂತ. ಸೊ ನಿಮಗೋಸ್ಕರ ಒಂದು ಹಾಡನ್ನು ಹಾಡಬೇಕು ಅಂತ. ಸೊ ಇವತ್ತಿನ ವ್ಲಾಗನ್ನು ನಾವು ಒಂದು ಒಳ್ಳೆಯ ಪ್ರಾರ್ಥನೆಯೊಂದಿಗೆ ಸ್ಟಾರ್ಟ್ ಮಾಡೋಣ ಅಂತ. ನಿಮ್ಗೆ ಇಷ್ಟ ಆದರೆ ಕಾಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸ್ಬೋದು. ನನಗೆ ಹಾಡೋದು ಅಂದರೆ ತುಂಬ ಇಷ್ಟ ಗಾಯ್ಸ್. ಚಿಕ್ಕ ವಯಸ್ಸಿಂದ ನನಗೆ ಮ್ಯೂಸಿಕ್ ಅಂದರೆ ತುಂಬ ಇಂಟ್ರೆಸ್ಟ್ ಇತ್ತು. ಎಲ್ಲ ಕಾಂಪಿಟೇಷನ್ಸಿಗೂ ಕೂಡ ನಾನು ಪಾರ್ಟಿಸಿಪೇಟ್ ಮಾಡ್ತಾಯಿದ್ದೆ, ಪ್ರೈಸ್ ಕೂಡ ಸಿಗ್ತಾಯಿತ್ತು. ಮ್ಯೂಸಿಕ್ ಏನು ಕಲ್ತಿಲ್ಲ, ಏನಾದ್ರು ಮಿಸ್ಟೇಕ್ಸ್ ಆದರೆ ಕ್ಷಮಿಸಿ. ಹಾಗೆ ಒಂದು ಹಾಬೀಸ್ ಥರ ನಾನು ಹಾಡನ್ನು ಹಾಡ್ತೀನಿ ಅಷ್ಟೇ. ತುಂಬ ಇಷ್ಟ ನಂಗೆ ಸಿಂಗಿಂಗ್ ಅಂದರೆ. ನನ್ನ ಒಂದು ವಿಡಿಯೋದಲ್ಲಿ ಕೂಡ ನನ್ನ ಹಾಡು ಹೇಳಿರುವಂಥ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ, ಅದಕ್ಕೆಲ್ಲರೂ ನೀವು ಲೈಕ್ ಮಾಡಿದ್ದೀರಾ, ಹಾಗೆ ನನ್ನ ಹಾಡನ್ನು ಎಲ್ಲರೂ ಕೂಡ ಕೇಳಿದ್ದೀರಾ, ಕಮೆಂಟಲ್ಲೂ ಕೂಡ ತಿಳಿಸಿದ್ದೀರಾ ಚೆನ್ನಾಗಿ ಹಾಡಿದ್ದೀರಾ ಅಂತ. ತುಂಬ thanks. ಈಗ ನಿಮಗೋಸ್ಕರ ಒಂದು ಹಾಡನ್ನು ಹಾಡಬೇಕು ಅಂದ್ಕೊಂಡಿದ್ದೀನಿ ಇವತ್ತು. ಸೊ ಕೇಳಿ. ಶ್ರೀ ಗಣೇಶ ಶರಣಂ ಗಜಾನನ ದೇವಮುನಿವರ್ ಪಣಿಯುಂ ದಯಾಕರ ಶ್ರೀ ಗಣೇಶ ಶರಣಂ. ನಾಗಾಭರಣನೆ ನಾಮನೆ ಪೋಡ್ರುಂ ನಾಮನೆ ಪ್ರಣವ ರೂಪನಿ ಜಯ ನಾಗಾಭರಣನೆ ನಾಮನೆ போற்றும் நாமனை பிரணவ ರೂಪನೇ ಜಯ ಶ್ರೀ ಗಣೇಶ ಶರಣಂ ಗಜಾನನ ದೇವಮುನಿವರ್ ಪಣಿಯುಂ ದಯಾಕರ ಶ್ರೀ ಗಣೇಶ ಶರಣಂ. ಪಾದನಂಭಂ ರಾಮದಾಸ ವರಧನೆ ಮೋದಕ ಪ್ರಿಯನೇ ಗೌರೀ ಸುತನೆ. ಪಾದನಂಭಂ ರಾಮದಾಸ ವರಧನೆ ಮೋದಕ ಪ್ರಿಯನೇ ಗೌರೀ ಸುತನೆ. ಆದಿದೇವ ಪುನರ್ ದಿನರುರುಳಿಲ್ಲಯೋ, ಆದಿದೇವ ಪುನರ್ ದಿನರುರುಳಿಲ್ಲಯೋ, ದೇವನಮ್ಮಾನು ಸೇಂದರಿಲುಂಡ್ರೋ, ವೇದನಮ್ಮಾನು ಸೇಂದ್ರರಿಲುಂಡ್ರೋ. ಶ್ರೀ ಗಣೇಶ ಶರಣಂ ಗಜಾನನ ದೇವಮುನಿವರ್ ಪಣಿಯುಂ ದಯಾಕರ ಶ್ರೀ ಗಣೇಶ ಶರಣಂ ಶರಣಂ ಶರಣಂ. Thank you. I hope ನಿಮಗೆ ನಾನು ಹಾಡಿದ್ದು ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಎಲ್ರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ ಗೈಸ್. ನೋಡೋಣ ಇವತ್ತಿನ ವ್ಲಾಗ್ ಹೇಗಿತ್ತು. ಎಸ್ಪೆಷಲಿ ನನ್ನ ಮಗಳ ಒಂದು ಆಹಾರ ಕ್ರಮ, ಅಂದರೆ ಒಂದು ಫುಡ್ ರೊಟೀನ್ ನಾನು ಇಡೀ ದಿವಸ ಹೇಗಿರುತ್ತೆ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಸೊ ಪ್ರತಿನಿತ್ಯ ಹೀಗೆ ಇರುತ್ತೆ ಅಂತಲ್ಲ, ಸೊ ಒಂದೊಂದು ದಿನ ಒಂದೊಂದು ಫುಡ್ಡನ್ನು ನಾನು ಅವಳಿಗೆ ಕೊಡ್ತಾ ಹೋಗ್ತೀನಿ. ಸೊ ಇವತ್ತು ನಾನು ಅವಳಿಗೆ ಯಾವ ಫುಡ್ಡನ್ನು ಕೊಡ್ತೀನಿ, ಸೊ ಮಾರ್ನಿಂಗ್, ಆಫ್ಟರ್ನೂನ್ ಹಾಗೆ ಸಂಜೆ ಏನನ್ನು ಕೊಡ್ತೀನಿ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಗಾಯ್ಸ್, ನೋಡಿ. ಹಾಗೆ ಇವತ್ತು ಸಂಜೆ ಆಗಿರೋದ್ರಿಂದ ಸೊ ಇಬ್ಬರು ಅಕ್ಕ ತಂಗಿ ತುಂಬ ಫ್ರೀ ಆಗಿದ್ದಾರೆ. ಸೊ ಆಟ ಆಡ್ತಾರೆ, ಇಬ್ಬರು ಎಂಜಾಯ್ ಮಾಡ್ತಾರೆ. ಸೊ ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ.
ಸೊ ನೆಕ್ಸ್ಟು ನಾನು ಹೀಗೆ ಮನೆಯನ್ನು ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ. ಗುಡಿಸಿ ಸ್ವಲ್ಪ ಎಲ್ಲ ವಸ್ತುಗಳು ಆಚೆ ಈಚೆ ಆಗಿದ್ವು. ಮಕ್ಕಳಿರೋ ಮನೇಲಿ ಗೊತ್ತಿದೆ ಅಲ್ಲ ಹೇಗೆಲ್ಲ ಹರಡ್ತಾರೆ ಅನ್ನೋದು. ಅದೆಲ್ಲ ತೆಗೆದಿಟ್ಟು ಹೀಗೆ ಸ್ವಲ್ಪ ಮನೇನ ಕ್ಲೀನ್ ಮಾಡಿಕೊಂಡೆ. ನೆಕ್ಸ್ಟು ಗುಡಿಸಿ ಒರೆಸ್ದೆ.
ಸೊ ಮಾರ್ನಿಂಗ್ ಈ ರೀತಿ ಗುಡಿಸಿ ಒರೆಸಿ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಂಡ್ರೆ ಒಂಥರ ರಿಲ್ಯಾಕ್ಸ್ ಆಗುತ್ತೆ ನಮಗೆ. ಸೊ ಮನೆ ಕ್ಲೀನಾಗಿದ್ದರೆ ಮನಸ್ಸು ಕೂಡ ಪ್ರಶಾಂತವಾಗಿರುತ್ತೆ, ಪೀಸ್ಫುಲ್ ಆಗಿರುತ್ತೆ ಅನ್ನೋ ಭಾವನೆ ನನಗೆ. ಸೊ ಹಾಗಾಗಿ ಸ್ವಲ್ಪ ಆದಷ್ಟು ಬೆಳಗಿನ ಒಂದು ಕೆಲಸಗಳನ್ನು ಬೇಗ ಬೇಗ ಮುಗಿಸ್ಕೊಂಡು ಬಿಡ್ತೀನಿ. ಸೊ ಮಕ್ಕಳಿರೋ ಮನೇಲಿ ತುಂಬ ಮಕ್ಕಳು ಹರಡ್ತಾ ಇರ್ತಾರೆ ಆಗಾಗ. ಸೊ ಪ್ರತಿ ಸಲ ನಾವು ಅದನ್ನು ತೆಗೆದಿಡೋದು ಇದೆಲ್ಲ ಕಾಮನ್, ನಿಮಗೆ ಗೊತ್ತಿರೋ ವಿಷಯನೇ. ಸೊ ಆದರೂ ಕೂಡ ಆದಷ್ಟು ಕ್ಲೀನಾಗಿರಬೇಕು ಅನ್ನೋ ಭಾವನೆ ನನಗೆ. ಸೊ ಹಾಗಾಗಿ ಈ ರೀತಿಯಾಗಿ ಅವಳು ಮಲಗಿದ ಮೇಲೆ ಅಥವಾ ಅದು ಆರಾಧ್ಯ ಒಮ್ಮೊಮ್ಮೆ ಆಟ ಆಡಿಸ್ತಿರ್ತಾಳೆ, ಅವಾಗ ಈಗ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಈಗ ಗುಡಿಸಿ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಸೊ ನಮ್ಮ ಕೆಲಸನ ನಾವೇ ಮಾಡ್ಕೊಳ್ಳೋದ್ರಿಂದ ಗೈಸ್ ಆದಷ್ಟು ನಮಗೆ ಮನಸ್ಸು ಬ್ಯುಸಿಯಾಗಿರುತ್ತೆ. ಸೊ ಯಾವುದೇ ರೀತಿಯ ಒಂದು ನೆಗೆಟಿವ್ ಥಾಟ್ಸ್ ನಮ್ಮ ಮೈಂಡಿಗೆ ಬರೋದಿಲ್ಲ ಅನ್ನೋದು. ಸೊ ನಾವು ಯಾವಾಗ ಕೆಲಸ ಇಲ್ಲದೆ ಖಾಲಿ ಕೂರ್ತೇವೆ ಆವಾಗ ಆದಷ್ಟು ಒಂದು ನೆಗೆಟಿವ್ ಯೋಚನೆಗಳು ನಮಗೆ ಬರ್ತಾ ಹೋಗುತ್ತೆ. ಹಾಗಾಗಿ ಕೆಲಸಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಬೇಕು. ಮನೆ ಕೆಲಸ ಆಗಿರ್ಬೋದು, ಕ್ಲೀನಿಂಗ್ ಆಗಿರ್ಬೋದು, ಪ್ರತಿಯೊಂದು ನಮ್ಮ ಕೆಲಸಗಳನ್ನು ನಾವೇ ಮಾಡ್ಕೊಳ್ಳೋದ್ರಿಂದ ನಮ್ಮ ಒಂದು ರುಟೀನ್ ಅಥವಾ ನಾವು ಬ್ಯುಸಿ ಆಗಿರ್ತೀವಿ. ಆಗ ನಮ್ಮ ತಲೆಯಲ್ಲಿ ಯಾವುದೇ ರೀತಿಯ ನೆಗೆಟಿವ್ಸ್ ಬರೋದಿಲ್ಲ ಅನ್ನೋ ಭಾವನೆ. ಸೊ ನಿಮಗೆಲ್ರಿಗೂ ಗೊತ್ತಿದೆ ಏನು empty mind is devil's workshop ಅಂತ ಅಲ್ವಾ? ಹಾಗಾಗಿ ಯಾವುದೇ ರೀತಿಯ ಒಂದು ಯೋಚನೆ ಬರೋದಿಲ್ಲ ನಮ್ಮನ್ನು ನಾವು ಕೆಲಸಗಳಲ್ಲಿ ಆದಷ್ಟು ತೊಡಗಿಸ್ಕೊಳ್ಳೋದ್ರಿಂದ. ಹೀಗೆ ಮನೆಯನ್ನು ಕ್ಲೀನ್ ಮಾಡ್ಕೊಳ್ತೀನಿ, ಎಲ್ಲ ಕೆಲಸಗಳನ್ನು ನಾನೇ ಮಾಡ್ತೀನಿ, ಮಗುವನ್ನು ನೋಡ್ಕೊಳ್ತೀನಿ. ಅದು ಆರಾಧ್ಯನ ಕಳಿಸಾದ್ಮೇಲೆ ಪ್ರತಿನಿತ್ಯ ಈಗ ಸ್ಕೂಲ್, ಇವತ್ತು ರಜೆ ಇದೆ ಸಂಡೇ, ಬಟ್ ಪ್ರತಿನಿತ್ಯ ಅವಳು ಸ್ಕೂಲಿಗೆ ಹೋದ್ಮೇಲೆ ನೆಕ್ಸ್ಟು ಆದಿತ್ಯ ಕೆಲಸಗಳಿರುತ್ತೆ. ಸೊ ಅದೆಲ್ಲ ಕೆಲಸ ಮುಗಿಸಿ ನಾನು ನನ್ನ ಕೆಲಸಗಳಲ್ಲಿ, ಈಗ ನಾವು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋದ್ರಿಂದ ಸೊ ವಿಡಿಯೋ ಎಡಿಟಿಂಗ್ ಇರುತ್ತೆ, ಆ ಎಲ್ಲ ಕೆಲಸಗಳಾಗಿರ್ಬೋದು. ಸೊ ಎಲ್ಲದು ಪ್ರತಿಯೊಂದು ಕೂಡ ನನ್ನ ಕೆಲಸ ನಾನೇ ಮಾಡ್ಕೊಳ್ತೀನಿ. ಇದರಿಂದ ನನಗೆ ಒಂಥರ ಖುಷಿ ಇರುತ್ತೆ, ಹಾಗೆ ಸಮಾಧಾನ ಕೂಡ ಅನಿಸುತ್ತೆ ನನಗೆ. ಸೊ ನಿಮಗೆಲ್ಲರೂ ಸಾಕಷ್ಟು ಜನಕ್ಕೆ ಅನುಭವ ಆಗಿರುತ್ತೆ, ನಿಮ್ಮ ಕೆಲಸ ನೀವೇ ಮಾಡ್ಕೊಳ್ತೀರಿ, ಒಂಥರ ಖುಷಿ ಅನಿಸುತ್ತೆ ಅದು. ಸೊ ಇವತ್ತು ನಾನು ಅದಿತಿಗೆ ಆಹಾರ ಕ್ರಮದ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ನೋಡಿ, ಜೀನಿ ಸರಿ ಹಿಟ್ಟು, ಸೊ ಸಿರಿಧಾನ್ಯಗಳ ಸಿರಿ ಅಂತ ಹೇಳ್ತೀವಿ. ಇದು ತುಂಬ ಒಳ್ಳೆಯದು ಗೈಸ್. ಮಕ್ಕಳಿಗೆ ನಾವಿದನ್ನು ಆರು ತಿಂಗಳು ತುಂಬಿದ ಮೇಲೆ ಸ್ಟಾರ್ಟ್ ಮಾಡಬೇಕು. ಇದು ನಾನು ಅದಿತಿಗೆ ಇದನ್ನು ಆರು ತಿಂಗಳು ತುಂಬಿದ ಮೇಲೆ ಸ್ಟಾರ್ಟ್ ಮಾಡಿದೆ. ಸೊ ಮಣ್ಣಿಯ ರೂಪದಲ್ಲಿ ಅಥವಾ ತೆಳುವಾಗಿ ಕೊಡೋದು ಫಸ್ಟು ಸ್ಟಾರ್ಟ್ ಮಾಡಿದೆ. ತುಂಬ ಇಷ್ಟಪಟ್ಟು ತಿಂತಾಯಿದ್ಲು. ಸೊ ಇದೊಂದು ಒಳ್ಳೆಯ ಫುಡ್ ಅಂತಲೇ ಹೇಳ್ಬೋದು. ಇದು ತುಂಬ ಮಕ್ಕಳಿಗೆ ಎಲ್ಲ ರೀತಿಯ ಪೌಷ್ಟಿಕಾಂಶಗಳನ್ನು ಕೂಡ ನೀಡುತ್ತೆ. ನೋಡಿ ಹೇಗೆ ಮಾಡೋದು ಜೀನಿ ಸರಿ ಹಿಟ್ಟು ಅನ್ನೋದನ್ನು ನಾವೀಗ ನೋಡೋಣ. ಸೊ ಫಸ್ಟು ಒಂದು ಪಾತ್ರೆಯಲ್ಲಿ ಎರಡು ಲೋಟ ಸಣ್ಣ ಲೋಟ ನೀರು ತೊಗೊಂಡಿದ್ದೀನಿ, ಅಥವಾ ಹಾಲನ್ನು ಕೂಡ ನೀವು ಬಳಸ್ಬೋದು.
ಆ ನೀರಿಗೆ ನಾನು ಒಂದು ನಾಲ್ಕರಿಂದ ಐದು ಚಮಚ ಜೀನಿ ಸರಿ ಹಿಟ್ಟನ್ನು ಅದಕ್ಕೆ ಬೆರೆಸ್ಕೊಳ್ತಾ ಇದ್ದೀನಿ. ಸೊ ಗಂಟುಗಳಿಲ್ಲದೆ ನಾವು ಅದನ್ನು ಈ ರೀತಿಯಾಗಿ ತಿರುಗಿಸ್ಕೊಳ್ತಾನೆ ಇರಬೇಕು, ಗಂಟುಗಳಾಗಬಾರ್ದು. ಆದಷ್ಟು ಅದನ್ನು ಅವಾಯ್ಡ್ ಮಾಡಿ. ಹಾಗೆ ಇದನ್ನು ನಾವು ಈ ರೀತಿಯಾಗೆ ಮಾಡ್ತಾ ಇರಬೇಕಾಗುತ್ತೆ. ಅದನ್ನು ಬಿಟ್ಟರೆ ನಾವು ಅದು ಅಲ್ಲಲ್ಲೇ ಗಂಟುಗಳಾಗುತ್ತೆ, ಅದು ಮಗುವಿಗೆ ತಿನ್ನಲಿಕ್ಕೆ ಅಷ್ಟು ಸರಿಯಾಗೋದಿಲ್ಲ. ಹಾಗಾಗಿ ನಾವು ಈ ರೀತಿ ಬಾಡಿಸ್ತಾನೆ ಇರಬೇಕು. ಸೊ ಅದು ಗಟ್ಟಿ ಆಗೋವರೆಗೂ ನಾವು ಈ ರೀತಿ ಮಾಡ್ತಾನೆ ಇರಬೇಕಾಗುತ್ತೆ. ಸೊ ನೋಡಿ, ಈಗ ನಾನು ಬಾಡಿಸ್ತಾ ಇದ್ದೇನೆ. ಸೊ ನೆಕ್ಸ್ಟು ಅದು ಗಟ್ಟಿ ಆಗೋವರೆಗೂ ನಾವು ಈ ರೀತಿ ಮಾಡ್ತಾನೆ ಇರಬೇಕು. ಸೊ ಫೈನಲಿ ನೋಡಿ ನಮ್ಗೆ ಈ ರೀತಿಯಾಗಿ ಸಿಗುತ್ತೆ. ಕೆಲವು ಮಕ್ಕಳು ಸ್ವಲ್ಪ ತೆಳುವಾದ ಒಂದು ಇದನ್ನು ಇಷ್ಟಪಡ್ತಾರೆ, ಬಟ್ ನಾನು ಅದಿತಿಗೆ ಸ್ವಲ್ಪ ಈ ರೀತಿ ಕನ್ಸಿಸ್ಟೆನ್ಸಿ ಮಾಡ್ಕೊಳ್ತೀನಿ. ಅದು ತುಂಬ ಇಷ್ಟಪಟ್ಟು ತಿಂತಾಳೆ. ನಾನು ಅವಳಿಗೆ ಅದಕ್ಕೆ ಸ್ವಲ್ಪ ರುಚಿಯಾಗಿ ಉಪ್ಪನ್ನು ಬೆರೆಸ್ತೀನಿ. ಆಗ ನಾನು ಉಪ್ಪನ್ನು ಹಾಕ್ತಿರ್ಲಿಲ್ಲ, ಬಟ್ ಈಗ ಅವಳಿಗೆ ಒಂದು ವರ್ಷ ಏಳು ತಿಂಗಳು, ಇವಾಗ ನಾನು ಸ್ವಲ್ಪ ಉಪ್ಪನ್ನು ಬಳಸ್ತೀನಿ. ಕೆಲವರು ಬೆಲ್ಲ ಕೂಡ ಹಾಕ್ತಾರೆ, ಬಟ್ ನಾನು ಅವಳಿಗೆ ಅಷ್ಟು ಸ್ವೀಟ್ಸ್ ತಿಂತಾಳೆ, ಬಟ್ ಅಷ್ಟು ಇಷ್ಟಪಡೋದಿಲ್ಲ. ಸೊ ಉಪ್ಪನ್ನು ನಾನು ಹಾಕ್ತಾಯಿದ್ದೀನಿ. ಉಪ್ಪನ್ನು ಹಾಕಿ ನೋಡಿ ಫೈನಲಿ ಈ ರೀತಿಯಾಗಿ ನಮಗೆ ಜೀನಿ ಸರಿ ಹಿಟ್ಟನ್ನು ತಯಾರಿಸ್ಬೋದು. ಸೊ ಇದನ್ನು ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟಾಗಿ ಅವಳಿಗೆ ಕೊಟ್ಟೆ. ಮಧ್ಯಾಹ್ನ ಅವಳಿಗೆ ಲಂಚಿಗೆ ನಾನು ಈ ರೀತಿಯಾಗಿ ಫುಡ್ಡನ್ನು ಪ್ರಿಪೇರ್ ಮಾಡ್ತಾ ಇದ್ದೀನಿ. ನೋಡಿ, ವೆಜಿಟೇಬಲ್ಸ್ ಒಂದು ಕಿಚಡಿ ಮಾಡೋಣ ಅಂತ ಅದಕ್ಕೆ ಬೇಕಾಗುವಂಥ ಪದಾರ್ಥಗಳು ತೋರಿಸ್ತಾ ಇದ್ದೀನಿ. ಆಲೂಗೆಡ್ಡೆ, ಕ್ಯಾರೋಟ್, ಬೀನ್ಸ್, ಅರಿಶಿನ, ಹಾಗೆ ಪೆಪ್ಪರ್ ಪೌಡರ್, ಜೀರಿಗೆ, ಶುಂಠಿ, ಹಾಗೆ ಸ್ವಲ್ಪ ಅಕ್ಕಿ. ನೋಡಿ, ಅಕ್ಕಿ ತೊಳೆದು ಆಲ್ರೆಡಿ ನಾನು ಅಕ್ಕಿಯನ್ನು ತೊಳೆದಿಟ್ಕೊಂಡಿದ್ದೆ. ಒಂದು ಎರಡು ಸ್ಪೂನ್ ಆಗುವಷ್ಟು ಅಕ್ಕಿಯನ್ನು ನಾನು ಹಾಕಿದ್ದೆ. ಸೊ ಅದಕ್ಕೆ ನಾನು ಆಲೂಗೆಡ್ಡೆ, ಕ್ಯಾರೋಟ್ ಹಾಗೆ ಬೀನ್ಸನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಕೂಡ ಇದಕ್ಕೆ ನಾನು ಬೆರೆಸ್ತಾ ಇದ್ದೀನಿ, ಹಾಕ್ತಾ ಇದ್ದೀನಿ. ಸೊ ನೋಡಿ, ಮಕ್ಕಳಿಗೆ ಆದಷ್ಟು ನಾವು ತರಕಾರಿಗಳನ್ನು, ಬೇಯಿಸಿದ ತರಕಾರಿಗಳನ್ನು ಕೊಡಬೇಕು, ತುಂಬ ಒಳ್ಳೆಯದು. ನಾನು ಬೀಟ್ರೂಟ್ ಆ್ಯಡ್ ಮಾಡ್ತೀನಿ ಸಮ್ಟೈಮ್ಸ್, ಎಲ್ಲ ತರಕಾರಿಗಳನ್ನು ಅವಳಿಗೆ ಕೊಡ್ತಾ ಇರ್ತೀನಿ. ಸೊ ಸೀಸನಬಲ್ ವೆಜಿಟೇಬಲ್ಸ್ ಏನಿದೆ ಅದನ್ನು ನಾನು ಕೊಡ್ತೀನಿ, ಸೊಪ್ಪನ್ನು ಕೊಡ್ತೀನಿ, ಎಲ್ಲ ರೀತಿಯ ವೆಜಿಟೇಬಲ್ಸ್ ಅವಳಿಗೆ ನಾನು ತಿನ್ನಿಸ್ತೀನಿ. ನೋಡಿ, ಈಗ ನಾನು ತರಕಾರಿ ಹಾಕಾದ್ಮೇಲೆ ಶುಂಠಿಯನ್ನು ಹಾಕಿದೆ, ಹಾಗೆ ಅರಿಶಿಣ, ಜೀರಿಗೆ, ಪೆಪ್ಪರ್ ಪೌಡರ್, ಬೆಳ್ಳುಳ್ಳಿ ಕೂಡ ಬಳಸ್ಬೋದು ಗೈಸ್. ನಾನು ಬೆಳ್ಳುಳ್ಳಿ ಇರಲಿಲ್ಲ, ಬೆಳ್ಳುಳ್ಳಿ ಒಂದು ಎಸಳನ್ನು ನಾವು ಸಣ್ಣದಾಗಿ ಕಟ್ ಮಾಡಿ ಹಾಕಬೇಕು. ಆಮೇಲೆ ತುಪ್ಪವನ್ನು ಒಂದು ಸ್ಪೂನ್ ತುಪ್ಪವನ್ನು ಹಾಕಿ. ಸೊ ತುಪ್ಪ ಹಾಕೋದ್ರಿಂದ ಮಕ್ಕಳು ವೆಯ್ಟ್ ಗೇನ್ ಆಗ್ತಾರೆ. ಸ್ವಲ್ಪ ಉಪ್ಪನ್ನು ಕೂಡ ನಾನು ಹಾಕಿದೆ. ಸೊ ತುಪ್ಪ ಮಕ್ಕಳಿಗೆ ತುಂಬ ಒಳ್ಳೆಯದು ಗೈಸ್. ಇದು ಒಂದು ಮಕ್ಕಳಿಗೆ ಜೀರ್ಣಶಕ್ತಿಯನ್ನು ಹೆಚ್ಚಿಸುತ್ತೆ, ಹಾಗೆ ಮಕ್ಕಳು ಕೂಡ ತುಂಬ ಚೆನ್ನಾಗಿ ವೆಯ್ಟ್ ಗೇನ್ ಆಗ್ತಾರೆ. ತುಂಬ ಒಳ್ಳೆ ಫುಡ್ ಒಂದು ಯಾವುದು ತುಪ್ಪ. ಸೊ ಪ್ರತಿ ಊಟಕ್ಕೂ ಅಥವಾ ಪ್ರತಿ ಅಡುಗೆಗೂ, ಮಕ್ಕಳ ಅಡುಗೆಗೆ ನಾವು ತುಪ್ಪವನ್ನು ಬಳಸೋದು ತುಂಬ ಒಳ್ಳೆಯದು. ಹಾಗೆ ನಾನು ನೋಡಿ ಈಗ ಕುಕ್ಕರಿಗೆ ಹಾಕಿ ಅದನ್ನು ಕ್ಲೋಸ್ ಮಾಡಿ ಇಟ್ಟಿದ್ದೇನೆ. ಸೊ ನಾಲ್ಕರಿಂದ ಐದು ವಿಷಲ್ ನಾನು ಇದನ್ನು ಹೊಡಿಸ್ತೀನಿ. ಸೊ ಲಿಡ್ ಕ್ಲೋಸ್ ಮಾಡಿ ಇಟ್ಟಿದ್ದೇನೆ, ಇವಾಗ ಬೇಯಲಿಕ್ಕೆ ಇಟ್ಟಿದ್ದೇನೆ.
ನಾನು ಅವಳಿಗೆ ಸಣ್ಣ ಕುಕ್ಕರನ್ನು ಬಳಸ್ತೇನೆ ಆದಷ್ಟು. ನೋಡಿ, ಈಗ ಈ ರೀತಿಯಾಗಿ ಒಂದು ನಾಲ್ಕರಿಂದ ಐದು ವಿಷಲ್ ಆಯಿತು. ಸೊ ಈ ರೀತಿಯಾಗಿ ಬೆಂದಿದೆ ನಮಗೆ. ಈ ರೀತಿಯಾಗಿ ಮಕ್ಕಳಿಗೆ ಚೆನ್ನಾಗಿ ಬೇಯಿಸಿ ನಾವು ಫುಡ್ಡನ್ನು ಕೊಡಬೇಕು. ಅರ್ಧಂಬರ್ಧ ಬೇಯಿಸಬಾರ್ದು, ಚೆನ್ನಾಗಿ ಬೇಯಿಸಿ ಮಕ್ಕಳಿಗೆ ಆಹಾರವನ್ನು ಕೊಡಬೇಕು. ಇದರಿಂದ ಮಕ್ಕಳಿಗೆ ಒಂದು ಚೆನ್ನಾಗಿ ಜೀರ್ಣ ಆಗುತ್ತೆ. ಜೀರ್ಣ ಆಗಿ ಮಕ್ಕಳು ಚೆನ್ನಾಗಿ ಒಂದು ಆಹಾರವನ್ನು, ಫುಡ್ಡನ್ನು ಇಷ್ಟಪಟ್ಟು ತಿಂತಾರೆ. ನೋಡಿ, ಈ ರೀತಿಯಾಗಿ ಆಗಿದೆ, ಬೆಂದಿದೆ, ನೀವೆಲ್ಲರೂ ಗಮನಿಸಿರ್ಬೋದು. ಸೊ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಡಬೇಕು. ಅವಳಿಗೀಗ ಆಲ್ರೆಡಿ ಒಂದು ವರ್ಷ, ಒಂದೂವರೆ ವರ್ಷ ಕಳೆದಿದೆ. ಹಾಗಾಗಿ ನಾನು ಈ ರೀತಿಯಾಗಿ ನೋಡಿ ಸ್ವಲ್ಪ ಹೀಗೆ ಸ್ಮ್ಯಾಶ್ ಮಾಡಿಕೊಂಡೆ. ತುಂಬ ಏನು ಮಾಡಲಿಲ್ಲ, ಯಾಕೆ ಅಂದರೆ ಅವಳು ಸ್ವಲ್ಪ ಅಗೆದು ಚೆನ್ನಾಗಿ ತಿನ್ನಬೇಕು ಅವಳಿಗೆ ಅಂತ ಹೇಳಿ. ಸೊ ಈ ರೀತಿ ಆಗಿದೆ ಫೈನಲಿ.
ಏನದು?
ನೋಡಿ ಅದಿತಿ, ನಾನು ಒಂದು ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದೆ ಒಂದು ಪ್ರಾಡಕ್ಟನ್ನು, ಅದು ಬಂತು.
ಯಾರ್ದು ಅದು? ಯಾರ್ದು ಚಿನ್ನ?
ಅವಳು ಅದನ್ನು ಇಟ್ಕೊಂಡು ಏನೋ ಒಂದು ಆಟ ಆಡ್ತಾ ಇದ್ದಾಳೆ, ಸುಮ್ಮನೆ ಇಟ್ಕೊಂಡಿದ್ದಾಳೆ ಕೈಯಲ್ಲಿ.
ಯಾರ್ದು ಬಂಗಾರ ಅದು? ಅಮ್ಮಂದ? ಯಾರ್ದದು ಪಾಪು?
ಏನೋ ಅವಳಿಗೊಂದು ಎಂಜಾಯ್ಮೆಂಟ್ ಅದು, ಖುಷಿಯಿಂದ ಏನೋ ನೋಡ್ತಾ ಇದೆ ಪಾ.
ಅಯ್, ಬೀಳ್ಸಿದ್ರಾ?
ನೋಡಿ, ರಾತ್ರಿ ಈ ರೀತಿಯಾಗಿ ಇಬ್ಬರು ಮಲಗಿದ್ದಾರೆ, ಇಬ್ಬರು ಆಟ ಆಡ್ತಾ ಇದ್ದಾರೆ. ಸೊ ಅದಿತಿಗೂ ತುಂಬ ನಿದ್ದೆ ಬಂದಿದೆ, ಹಂಗಾಗಿ ಅಕ್ಕನ ಹತ್ರ ಹೋಗಿ ಮಲ್ಕೊಂಡಿದ್ದಾಳೆ. ಇವಳು ಏನೋ ಒಂದು ಹಾಡು ಹೇಳ್ಕೊಂಡು ಸುಮ್ಮನೆ ಅವಳ ಜೊತೆ ಆಟ ಆಡ್ತಾ ಮಲಗಿಸ್ತಾ ಇದ್ದಾಳೆ. ಸೊ ನೋಡಿ, ಈ ರೀತಿಯ ಒಂದು ಬಾಂಡಿಂಗ್ ಮಕ್ಕಳಲ್ಲಿ ಬೆಳಿಬೇಕು. ಅವರಿಗೆ ಆದಷ್ಟು ನಾವು ಆಟ ಆಡಿಸ್ಬೇಕು. ಈ ಮೊಬೈಲು ಅಥವಾ ಟಿ ವಿ ಆದಷ್ಟು ಸ್ಕ್ರೀನಿಂದ ಮಕ್ಕಳನ್ನು ದೂರ ಇಡೋದ್ರಿಂದ ಮಕ್ಕಳು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಮೊಬೈಲನ್ನು ದಯವಿಟ್ಟು ಯಾರೂ ಸಹ ಮಕ್ಕಳಿಗೆ ಕೊಡಬೇಡಿ. ಹಾಗೆ ಅವರ ಒಂದು ಮೈಂಡ್ ಡಿಸ್ಟ್ರಾಕ್ಟ್ ಆಗ್ತಾ ಹೋಗುತ್ತೆ, ಅವರು ಕೂಡ ತುಂಬ ಆರೋಗ್ಯದಲ್ಲಿ ತುಂಬ ಪರಿಣಾಮಗಳಾಗ್ತಾ ಹೋಗುತ್ತೆ, ಪರಿಣಾಮ ಬೀರುತ್ತೆ. ಹಾಗಾಗಿ ಮೊಬೈಲನ್ನು ನಾವು ಮಕ್ಕಳಿಗೆ ಕೊಡಬಾರ್ದು, ಈ ರೀತಿಯಾಗಿ ಆಟ ಆಡಿಸ್ಬೇಕು. ಹಾಗೆ ಅವರಿಗೆ ಅವರನ್ನು ಅವರು ಆದಷ್ಟು ಈ ರೀತಿಯಾಗಿ ಆಟ ಆಡೋದ್ರಿಂದ ಒಂದು ಬೆಳವಣಿಗೆಯನ್ನು ಪಡೆದುಕೊಳ್ತಾ ಎಲ್ಲವನ್ನು ಕಲೀತಾರೆ. ಸೊ ಮೈಂಡ್ ಡಿಸ್ಟ್ರಾಕ್ಟ್ ಆಗೋದಿಲ್ಲ. ಒಳ್ಳೆ ಒಂದು ಒಳ್ಳೆಯ ಪ್ರೀತಿ, ಒಂದು ಬಾಂಧವ್ಯ ಇಬ್ಬರ ನಡುವೆ ಬೆರೆಯುತ್ತೆ. ಸೊ ಹಾಗಾಗಿ ಈ ರೀತಿಯಾಗಿ ನೋಡಿ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಗಾಯ್ಸ್. ಸೊ ಸಬ್ಸ್ಕ್ರೈಬ್
ಪಿಜ್ಜಾ,
ಅದಿತಿ, ಯಾರದು?
ಆಗೋದನ್ನು ದಯವಿಟ್ಟು ಮರಿಬೇಡಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ.
ಬರ್ಗರ್.
ಆದಿ
ನಿಮಗೆ ನೋಡಿ ಈ ಒಂದು ನನ್ನ ಸಂಡೇ ರುಟೀನ್ ಇಷ್ಟ ಆದಲ್ಲಿ ದಯವಿಟ್ಟು ದಯವಿಟ್ಟು
ಆಹಾರ
ಪಾರ್ಟಿಲಿ ಹೋಗ್ತಾ ಇದೀವಿ ಫ್ರೆಂಡ್ಸ್.
ಶೇರ್ ಮಾಡಿ.
ಹಾನಮ್ಮ.
ಓಕೆ, ಬಾಯ್ ಗಾಯ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗೋಣ.
ಆ ಪಾರ್ಟಿಗೆ ಹೋಗ್ತಾ ಇದೀವಿ. ಇದು ಪಾರ್ಟಿ ಮನೆ.
ಬಾಯ್, Take care.
ಹೇಳಿ.
Party.